ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಶಿವಯೋಗ ಸಾಮ್ರಾಟ ನೀ ಬಲ್ಲೆ ಶಿವನಾಟ, ಶಿವನಿಟ್ಟ ಕಾಯವ ಶಿವಪದಕ್ಕೆ ಇಟ್ಟು, ನಿರ್ವಿಕಲ್ಪ ನಿರಾಭಾರಿ ಚೈತನ್ಯಮೂರ್ತಿ, ಉಳವಿಯಲಿ ಬೆಳಗುತ್ತಿದೆ ನಿನ್ನ ಪಾದಕೀರ್ತಿ ಅಂಥೇಳಿ ಉಳವಿಯ ಚನ್ನಬಸವಣ್ಣನವರನ್ನು ವಿಶೇಷವಾಗಿ ಗುಣಗಾನಗೈದರು. ಉಳವಿಯ ಚನ್ನಬಸವಣ್ಣನವರು ಜ್ಞಾನದ ನಿಧಿಯವರು. ವಯಸ್ಸಿನೊಳಗೆ ಬಹಳ ಸಣ್ಣವರಿದ್ರೂ ಸಹಿತ ಜ್ಞಾನದೊಳಗೆ ಬಹಳ ದೊಡ್ಡವರಿದ್ದರು. ಹಿರಿಯರಾದಡೇನು ಕಿರಿಯರಾದಡೇನು, ಅರಿವಿಂಗೇ ಹಿರಿದು ಕಿರಿದು ಉಂಟೇ ಅಯ್ಯ, ಆದಿ ಅನಾದಿ ಇಲ್ಲದಂದು ಅಜಾಂಡ ಬ್ರಹ್ಮಾಂಡ ಪೋಟಿಗಳು ಉದಯವಾಗದಂದು ಗುಹೇಶ್ವರ ಲಿಂಗದಲ್ಲಿ ನೀನೊಬ್ಬನೇ ಮಹಾಜ್ಞಾನಿ ಎಂಬುದ ಕನವಂದಿತ್ತು ಚನ್ನಬಸವಣ್ಣ ಅಂಥೇಳಿ ಚನ್ನಬಸವಣ್ಣನವರನ್ನು ಜ್ಞಾನದ ನಿಧಿ ಅಂದರು. ಷಟ್ ಸ್ಥಳಗಳನ್ನು, ಅಷ್ಟಾವರಣಗಳನ್ನು, ಪಂಚಾಚಾರಗಳನ್ನು ವಿಶೇಷವಾಗಿ ಬೋಧನೆಗೈದು ವೀರಶೈವ ಲಿಂಗಾಯತ ಧರ್ಮವನ್ನು ಎತ್ತಿ ಹಿಡಿದಂಥ ಪುಣ್ಯಾತ್ಮ ಉಳವಿಯ ಚನ್ನಬಸವಣ್ಣ. ಯಾವಾಗ ಜಗಜ್ಯೋತಿ ಬಸವಣ್ಣನವರು ವಚನಗಳ ರಕ್ಷಣೆಯ ಭಾರವನ್ನು, ಶರಣರ ರಕ್ಷಣೆಯ ಭಾರವನ್ನು ಚನ್ನಬಸವಣ್ಣನವರ ಮೇಲೆ ಹೇರಿದರು, ಆವಾಗ ಚನ್ನಬಸವಣ್ಣನವರು ಎಲ್ಲ ಶರಣರನ್ನು ವಚನಗಳನ್ನು ಕಟ್ಟಿಕೊಂಡು ಕಾರವಾರ ಜಿಲ್ಲೆಯೊಳಗಿರುವಂತಹ ಪುಣ್ಯಕ್ಷೇತ್ರ ಉಳವಿಗೆ ಬಂದರು ಅಂಥೇಳಿ ಅವರ ಇತಿಹಾಸದೊಳಗೆ ಗೊತ್ತಾಗ್ತೈತಿ. ಚನ್ನಬಸವಣ್ಣನವರು ಬಹಳ ಜ್ಞಾನಿಗಳು. ಅವರು ಒಂದು ಮಾತು ಹೇಳ್ತಾರೆ, ಏನಂದ್ರೆ, ತತ್ಕಮಲ ಮಧ್ಯದಲ್ಲಿ ಮಂತ್ರವಿರಿ ಓಂಕಾರ, ಚಿತ್ಕಮಲ ಅರಳಲದುವೆ ಲಿಂಗ ಸಾಕ್ಷಾತ್ಕಾರ, ಲೋಕ ಕಲ್ಯಾಣವೇ ನಿತ್ಯ ಪಂಚಾಚಾರ, ಅಷ್ಟಾವರಣಗಳ ಧರ್ಮ ಸುವಿಚಾರ ಅಂತ ಹೇಳಿಕಾರ. ಭಕ್ತಿಯಿಂದ ಓಂಕಾರವನ್ನು ಪಠಿಸ್ಕೋತ ಇದ್ರೆ ನೀನು ಮುಕ್ತನಾಗತಿ. ತತ್ಕಮಲ ಮಧ್ಯದಲ್ಲಿ ಮಂತ್ರವಿರಿ ಓಂಕಾರ. ನಿನ್ನ ಮನಸ್ಸು ಅರಳಿತಪ್ಪ ಅಂದ್ರೆ ಅದ ಲಿಂಗ ಸಾಕ್ಷಾತ್ಕಾರ. ಲೋಕ ಕಲ್ಯಾಣನ ನಿತ್ಯ ಪಂಚಾಚಾರ ಮತ್ತು ಅಷ್ಟಾವರಣಗಳು ಅಂಥೇಳಿ ಭಾಳ ಚಂದ ಹೇಳಿದಾರೆ. ಅದಕ್ಕೆ ಸಮಾಜದ ಕಲ್ಯಾಣ, ಸಮಾಜದೊಳಗಿದ್ದಂಥ ಮೇಲು ಕೀಳುಗಳು ಅನ್ನುವಂಥ ಭಾವ ಹೊರಟು ಹೋಗಬೇಕು. ನಮ್ಮೊಳಗಿದ್ದಂಥ ನಾ ಅನ್ನುವ ಅಹಂಕಾರ ನಮ್ಮನ್ನು ಬಿಟ್ಟು ಹೋಗಬೇಕು. ಇದ ಮೂಲ ಉದ್ದೇಶ. ಇದನ್ನು ಬೋಧಿಸಿದರು ಅಂಥ ಜ್ಞಾನಿಗಳು ಚನ್ನಬಸವಣ್ಣನವರು. ಭಕ್ತಿಯಿಲ್ಲದ ಧರ್ಮ ವ್ಯರ್ಥವಾಗುವುದೆಂದು ಭಕ್ತಿತ್ರಯವ ಕಲಿಸಿ ಮುಕ್ತ ನೆನೆಸಿ ಮುಕ್ತಿ ಪದವಿಗೆ ಬಂದ ಕರ್ತೃಬಸವೇಶಯತಿ ಭಕ್ತಿ ದೀಕ್ಷವ ನೀಡಿ ಸಲಹೆನ್ನನು ಅಂಥೇಳಿ ಬಸವಣ್ಣನವರನ್ನು ಕುರಿತು ಹೇಳ್ತಾರೆ. ಭಕ್ತಿಯನ್ನು ಅವರಿಂದ ಕಲಿಬೇಕಂತ, ವೈರಾಗ್ಯವನ್ನು ಅಲ್ಲಮ ಪ್ರಭುಗಳಿಂದ ಕಲಿಬೇಕಂತ, ಜ್ಞಾನವನ್ನು ಚನ್ನಬಸವಣ್ಣನಿಂದ ಕಲಿಬೇಕಂತ. ಹಿಂಗೆ ಚನ್ನಬಸವಣ್ಣನ ಜ್ಞಾನ, ದೊಡ್ಡ ಬಸವಣ್ಣನ ಭಕ್ತಿ, ಅಲ್ಲಮ ಪ್ರಭುವಿನ ವೈರಾಗ್ಯ, ಈ ಮೂರನ್ನು ಕಾಣಬೇಕು ಅಂದ್ರೆ ನಾವು ಅಥಣಿಯ ಮುರುಗೇಂದ್ರ ಶಿವಯೋಗಿಗಳಲ್ಲಿ ಕಾಣಬೇಕಂತ. ಅಥಣಿಯ ಮುರುಗೇಂದ್ರ ಶಿವಯೋಗಿಗಳಂದ್ರೆ ಸಾಮಾನ್ಯರಲ್ಲ, ಜಗತ್ತನ್ನು ಉದ್ಧರಿಸಬೇಕಂಥೇಳಿ ಬಂದಂಥ ಶಿವನ ಅಂಶ. ಶ್ರೀಮದ್ ಅಥಣಿ ಶಿವಯೋಗೀಶ್ವರರ ಚರಿತ್ರೆ ಒಳಗೆ ಇವತ್ತು ನಾವೆಲ್ಲರೂ ಸಹಿತ ಐದನೆಯ ಅಧ್ಯಾಯವನ್ನು ನೋಡೋದು. ಒಂದು ಭಾವ ಗಟ್ಟಿ ಮಾಡಿಕೊಳ್ಳ್ರಿ. ನಮ್ಮ ಕಣ್ಮುಂದಿದು ನಡೆದೈತಿ. ಶಿವಯೋಗೀಶ್ವರರು ಗದ್ದುಗೆಯಲ್ಲಿಲ್ಲ. ಈ ಶಿವಯೋಗಿಗಳು ಅಥಣಿಯೊಳಗಲ್ಲ, ನಮ್ಮ ಹೃದಯದೊಳಗದಾರ. ನಮ್ಮ ಹೃದಯನ ಅಥಣಿ ಆಗಬೇಕು, ನಮ್ಮ ಆತ್ಮನ ಶಿವಯೋಗಿ ಆಗಬೇಕು. ನಮ್ಮಲ್ಲಿನ ಇದು ನಡೆದೈತಿ ಅನ್ನುವಂಥ ಅನುಭಾವವನ್ನು ನಾವು ಹೊಂದೋದು ನೋಡ್ರಿ. ಅಭ್ಯಾಸ ದೊಡ್ಡದಲ್ಲ, ಅನುಭವ ದೊಡ್ಡದೈತಿ. ಅನುಭವಿಸಿ ಆನಂದಿಸದೈತ್ಲ, ಇದ ಮುಕ್ತಿಗೆ ಸೋಪಾನ.
ಇಲ್ಲಿ ಹೇಳ್ತಾರೆ ಏನಂದ್ರೆ, ಸೂರ್ಯನ ಸನ್ನಿಧಿ ಮಾತ್ರದಿಂದ ಕಮಲಗಳು, ಚಕ್ರವಾಕ ಪಕ್ಷಿಗಳು ವಿಕಾಸವನ್ನು ಹೊಂದುವಂತೆ ಶಿವಯೋಗಿಯ ಸನ್ನಿ ಸನ್ನಿಧಿ ಮಾತ್ರದಿಂದ ಅನೇಕ ಸತ್ಕಾರ್ಯಗಳು ಸಿದ್ಧಲಿಂಗ ಸ್ವಾಮಿಗಳ ಸಮ್ಮುಖದಲ್ಲಿ ಯಥೇಚ್ಛವಾಗಿ ಪ್ರತಿದಿನವೂ ಭಕ್ತಿ ವಿತರಣೆಗಳಿಂದ ನಡೆಯುತ್ತಿರಲು, ನೀನು ಕೊಡು, ನೀನು ಮಾಡು, ನೀನು ನೀಡು ಎಂಬ ನಿರ್ಬಂಧವಿಲ್ಲದೆ ಭಕ್ತರು ಅವರವರೇ ಉಲ್ಲಾಸದಿಂದ ಕೊಡುವರು, ಮಾಡುವರು, ನೀಡುವರು. ಈ ರೀತಿ ಘನ ಸಮಾಧಾನ ಸಂತರ್ಪಣಾದಿಗಳು ಅವಿಚ್ಛಿನ್ನವಾಗಿ ನೆರವೇರುತ್ತಿದ್ದವು ಅಂತ ಹೇಳಿ ಐದನೆಯ ಅಧ್ಯಾಯವನ್ನು ಆರಂಭ ಮಾಡ್ತಾರೆ. ಇಲ್ಲಿ ಹಿಂದಿನ ಅಧ್ಯಾಯದೊಳಗೆ ನಾವು ನೋಡಿದ್ದೀವಿ, ನೀನು ಮಠದ ಅಧಿಕಾರಿಯಾಗು ಅಂತ ಹೇಳಕ್ಯಾರ ಗುರುಗಳ ಹೇಳಿದ್ರು ಸಹಿತ ಅದನ್ನು ಒಪ್ಪುವುದಿಲ್ಲ. ಸಿದ್ಧಲಿಂಗ ಮಹಾಸ್ವಾಮಿಗಳನ್ನು ಪೀಠಾಧಿಪತಿಗಳನ್ನಾಗಿ ಮಾಡ್ತಾರೆ. ಆದ್ರೆ ಅಲ್ಲಿ ವಾಸ್ತವ್ಯ ಮಾತ್ರ ಅಥಣಿಯ ಮುರುಗೇಂದ್ರ ಶಿವಯೋಗಿಗಳದಿರ್ತೈತಿ. ಅವರ ಒಂದು ಸನ್ನಿಧಾನ ಮಾತ್ರದಿಂದ ನೀ ಕೊಡಪ, ನೀ ಮಾಡಪ ಅಥವಾ ನೀ ನೀಡಪ ಅನ್ನುವಂಥ ಭಾವ ಯಾರಿಗೂ ಬರ್ತಿರ್ಕಿಲ್ಲಂತ. ಯಾರೋ ಒಂದು ಕೊಡ್ತಿದ್ರಂತ, ಯಾರೋ ಬಂದ್ರೆ ಕೆಲಸ ಮಾಡ್ತಿದ್ರಂತ, ಯಾರೋ ಬಂದು ನೀಡ್ತಿದ್ರಂತ. ಹಿಂಗೆ ನಡೆದಿತ್ತು. ಯಾವಾಗಲೂ ಸಹಿತ ಶಿವನ ಒಂದು ಆರಾಧನೆ, ಇಷ್ಟಲಿಂಗ ಪೂಜಾ, ಶಿವಯೋಗ ಸಾಧನೆ ಒಳಗೆ ಮುರುಗೇಂದ್ರ ಶಿವಯೋಗಿಗಳು ಯಾವಾಗಲೂ ಸಹಿತ ತತ್ಪರರಾಗಿರ್ತಿದ್ರು. ಏನಾಗಕತ್ತಂದ್ರೆ, ಬೆಳಗ್ಗೆ ಎದ್ದು ಕೂಡಲೇ ಹೊಳೆಯುತ್ತಿರುವಂತಹ ಎತ್ತರವಾದಂಥ ಎರಡು ಪಕ್ಷಿಗಳು ಬಂದು ಏನು ಮಾಡ್ತಿದ್ದಪ್ಪ ಅಂದ್ರೆ, ಬಕುಳ ವೃಕ್ಷದ ಮ್ಯಾಲೆ ಕುಂಡಿರ್ತಿದ್ದು. ಅಲ್ಲೇ ಮಠದಾಗಿತ್ತು ಆ ಬಕುಳ ವೃಕ್ಷ, ಆ ಟೊಂಗಿ ಮೇಲೆ ಕುಂಡಿರ್ತಿದ್ದು. ಯಾವಾಗ ಶಿವಯೋಗಿಗಳು ತಮ್ಮ ಒಂದು ಶಿವಯೋಗ ಸಾಧನೆಯನ್ನು ಮುಗಿಸ್ಕೊಂಡು ಲಿಂಗ ಪೂಜಾನ ಮುಗಿಸ್ಕೊಂಡು ಬಂದು ಹೊರಗೆ ಬರ್ತಿದ್ರಲ್ಲ, ಆವಾಗ ಆ ಪಕ್ಷಿಗಳು ಅವರ ದರ್ಶನವನ್ನು ಮಾಡಿಕೊಂಡು ಹೋಗಿಬಿಡ್ತಿದ್ವು.
ಆವಾಗ ಒಂದು ದಿವ್ಸ ನೋಡಿದರು, ಎರಡು ದಿವಸ ನೋಡಿದರು, ಅಲ್ಲಿ ಅಥಣಿಯೊಳಗಿದ್ದಂಥ ಭಕ್ತರಿಗೆ ಈ ಪಕ್ಷಿಗಳು ವಿಚಿತ್ರದವ ಕಾಣಾಕ, ಇಂತಹ ಪಕ್ಷಿಗಳನ್ನು ನಾವು ಎಲ್ಲಿಯೂ ನೋಡಿಲ್ಲ, ಇದೇ ಟೊಂಗಿ ಮೇಲೆ ಬಂದು ಕೊಂಡಿರ್ತಾವ. ಶಿವಯೋಗಿಗಳು, ಮುರುಗೇಂದ್ರ ಶಿವಯೋಗಿಗಳು ಎದ್ದು ಬಂದು ಹೊರಗೆ ಅವರಿಗೆ ದರ್ಶನ ಕೊಡೋ ಮಠನೂ ಸಹಿತ ಅವು ಹೋಗುವುದಿಲ್ಲ. ಸುದ್ದಿ ಹಬ್ಬಿತು ಎಲ್ಲ ಕಡೆ. ಕೆಲವು ಮಂದಿ ಏನು ಪ್ರಯತ್ನ ಮಾಡಿದ್ರಂದ್ರೆ ಆ ಪಕ್ಷಿಗಳನ್ನು ಎಬ್ಬಿಸಿ ಓಡಿಸ್ತಿದ್ರು, ಹಾರ್ಸಾಕೆ ನೋಡ್ತಿದ್ರು, ಉದ್ದಂದು ಗಳ ತೊಗೊಂಡು ಅವಕ್ಕೆ ತಿವ್ಯಾಕೆ ನೋಡ್ತಿದ್ರು, ಕಲ್ಲು ಒಗ್ಯಾಕೆ ನೋಡ್ತಿದ್ರು. ಏನು ಮಾಡಿದ್ರು ಸಹಿತ ಆ ಪಕ್ಷಿಗಳು ಬಂದು ಕುಂತುಪ ಅಂದ್ರೆ ಒಂದು ತಾಸು ಬಿಟ್ಟು ಎರಡು ತಾಸು ಟೈಮ್ ಆದ್ರೂ ಮುರುಗೇಂದ್ರ ಶಿವಯೋಗಿಗಳು ಅನುಷ್ಠಾನ ಮುಗಿಸಿ ಹೊರಗೆ ಬರೋ ಮಠನೂ ಸಹಿತ ಅವು ಹೋಗತ್ರಿಕ್ಕಿಲ್ಲ. ಇದೆಲ್ಲ ಕಡೆ ಸುದ್ದಿ ಹಬ್ಬಿತು. ಒಂದು ದಿವಸ ಮಠದ ಆವರಣದೊಳಗೆ ನಿಲ್ಲಾಕ ಜಾಗ ಇಲ್ಲದಂಗೆ ಜನ ಕೂಡಿದರು. ಮಂದಿ ಸಪ್ಪಳಕ ತಮ್ಮ ಆನಂದದೊಳಗೆ ಶಿವಯೋಗ ಸಾಧನೆಯೊಳಗಿದ್ದಂಥ ಮುರುಗೇಂದ್ರ ಶಿವಯೋಗಿಗಳಿಗೆ ಎಚ್ಚರಾತು. ಹೊರಗೆ ಬಂದು ನೋಡ್ತಾರ, ಜನಸಂದಣಿ ದಟ್ಟಣಿ. ಯಾಕಂತ ಕೇಳಿದರು. ಇಲ್ಲಪ್ಪ, ಇವೆರಡು ಪಕ್ಷಿಗಳು ಬಂದು ಕುಂಡ್ರಾಕತ್ತಾವಲ್ಲ, ಇವು ಏನು ಅಂತ ಹೇಳಿಕಾರ ತಿಳ್ಕೊಳ್ಳಾಕ ಬಂದಾರ ಅಂದ ಕೂಡಲೇ ಶಿವಯೋಗಿಗಳು ಒಂದು ಮಾತು ಹೇಳ್ತಾರ, ಈ ಎರಡು ಪಕ್ಷಿಗಳು ನಮ್ಮ ಗುರುಗಳಪ್ಪ ಶ್ರೀ ಮರುಳಶಂಕರ ಸ್ವಾಮಿಗಳು ಮತ್ತು ಶ್ರೀ ಗುರುಶಾಂತ ಸ್ವಾಮಿಗಳು ನನಗೆ ದರ್ಶನವನ್ನು ಕೊಡಬೇಕಂಥೇಳಿ ಇಬ್ಬರು ಮಹಾತ್ಮರು ಈ ಪಕ್ಷಿಗಳ ರೂಪದಿಂದ ಬರಾಕತ್ತಾರು ಅಂಥೇಳಿ ಗುರುಗಳು ಆನಂದದಿಂದ ಮುಗುಳ್ನಗಿ ನಕ್ಕು ಕಡೀಕ ಆ ಪಕ್ಷಿಗಳಿಗೆ ಹೇಳ್ತಾರೆ ಏನಂದ್ರೆ, ಯಪ್ಪ, ಸದೇಹಾಶ್ಚ ವಿದೇಹಾಶ್ಚ ಎಂಬುಕ್ತಿಯಂತೆ ನಿಜಾಕಾರದಿಂದಲೇ ತೋರುವರು, ನಿಮ್ಮೆಲ್ಲರಿಗೆ ಪಕ್ಷಿಗಳಂತೆ ತೋರುವರು ಎಂದು ಹೇಳಿ ಪಕ್ಷಿಗಳ ಕಡೆಗೆ ಚೆನ್ನಾಗಿ ನೋಡಿ, ಎಲೆಯ ಮಹಾತ್ಮರೇ, ಇಲ್ಲಿ ಜನಗಳ ಸಂದಣಿಯು ಸೇರುವುದರಿಂದ ಶಿವಪೂಜೆಗೆ ತೊಂದರೆಯಾಗುತ್ತಿದೆ. ಆದ ಕಾರಣ ಇನ್ನು ಮೇಲೆ ತಾವು ಈ ರೀತಿ ಆಗಮಿಸಲಾಗದು ಎಂದು ಹೇಳಿದರು. ಮರುದಿನದಿಂದ ಪಕ್ಷಿಗಳು ಬರಲಿಲ್ಲ. ಈ ಆಶ್ಚರ್ಯಕರವಾದ ಮಾಹಿತಿಗೆ ಎಲ್ಲರೂ ಬೆರಗಾಗಿ ಶಿವಯೋಗಿಗಳನ್ನು ಕೊಂಡಾಡಿದರು ಅಂತ ಹೇಳ್ತಾರೆ.
ಆ ಪಕ್ಷಿಗಳ ರೂಪದಲ್ಲಿದ್ದಂತಹ ಮಹಾತ್ಮರನ್ನುದ್ದೇಶಿಸಿ ಶಿವಯೋಗಿಗಳು ಹೇಳ್ತಾರೆ, ನಿಮ್ಮ ಆಗಮನದಿಂದ ಜನಸಂದಣಿಯಾಗಿ ನಮಗೆ ಲಿಂಗ ಪೂಜೆಗೆ ತೊಂದರೆ ಆಗಕತ್ತೈತಿ, ಶಿವಯೋಗ ಸಾಧನೆಗೆ. ಇನ್ನು ಮುಂದೆ ನೀವು ದಯಮಾಡಿ ಈ ರೂಪದಿಂದ ಇಲ್ಲಿ ಬರಬ್ಯಾಡ್ರಿ ಅಂತ ಹೇಳಿದ ಕೂಡಲೇ ಮರನೇ ದಿನದಿಂದ ಆ ಪಕ್ಷಿಗಳು ಬರೋದನ್ನು ಬಿಟ್ಟು ಅಂತ ಹೇಳ್ತಾರೆ. ಎಷ್ಟೊಂದು ಶಕ್ತಿ ನೋಡ್ರಿ ಮಹಾತ್ಮರಿಗೆ, ಅವರ ತಪಶ್ಶಕ್ತಿ, ಅವರ ಶಿವಯೋಗ ಸಾಧನೆ, ಅವರ ಲಿಂಗ ಪೂಜಾ ಅನುಷ್ಠಾನ ಎಷ್ಟೊಂದು ಶಕ್ತಿಯುತವಾಗಿತ್ತಂತೇಳಿ ನಾವಿಲ್ಲಿ ಸ್ಪಷ್ಟವಾಗಿ ತಿಳ್ಕೊಳ್ಬಹುದು. ಏನಾಗಿತ್ತಂದ್ರೆ, ಬಿದರಿಯ ಪುಣ್ಯಾತ್ಮರಾದಂಥ ಕುಮಾರಸ್ವಾಮಿಗಳು ಅಥಣಿಗೆ ಬಂದರು ಒಂದು ದಿವಸ. ಯಾಕಪ್ಪ ಅಂತಂದ್ರೆ, ಮೂರು ತಿಂಗಳ ಪರ್ಯಂತರವಾಗಿ ಸವದತ್ತಿ ಒಳಗೆ ಬಸವ ಪುರಾಣವನ್ನು ಹಚ್ಚಿದ್ರು. ಆ ಬಸವ ಪುರಾಣ ಮಂಗಲೋತ್ಸವಕ್ಕೆ ಅಥಣಿಯ ಶಿವಯೋಗಿಗಳನ್ನು ಕರ್ಕೊಂಡು ಹೋಗಬೇಕು ಅನ್ನುವಂತಹ ಭಾವ ಇಟ್ಕೊಂಡು ಆ ಬಿದರಿ ಕುಮಾರಸ್ವಾಮಿಗಳು ಅಥಣಿಗೆ ಬಂದ ಶಿವಯೋಗಿಗಳಿಗೆ ನಮಸ್ಕರಿಸಿ, ಯಪ್ಪ, ಮೂರು ತಿಂಗಳ ಪರ್ಯಂತರವಾಗಿ ಬಸವ ಪುರಾಣ ನಡೆದೈತಿ, ನಿಮ್ಮ ಒಂದು ಸಾನ್ನಿಧ್ಯದೊಳಗೆ ಆ ಬಸವ ಪುರಾಣದ ಮಂಗಲೋತ್ಸವ ಆಗಬೇಕು, ತಾವು ಸವದತ್ತಿಗೆ ಆಗಮಿಸಿ ಎಲ್ಲ ಭಕ್ತರನ್ನು ಅನುಗ್ರಹಿಸಬೇಕು ಅಂಥೇಳಿ ಪ್ರಾರ್ಥನೆ ಮಾಡಿದರು. ಆವಾಗ ಆ ಬಿದರಿ ಕುಮಾರಸ್ವಾಮಿಗಳ ಒಂದು ಭಿನ್ನಹಕ್ಕೆ ಒಪ್ಪಿಕೊಂಡು ಸಂತೋಷದಿಂದ ಆ ಪುರಾಣ ಮಂಗಲೋತ್ಸವಕ್ಕೆ ನಾ ಬರ್ತೇನೆಪ್ಪ ಅಂಥೇಳಿ ಹೊರಟು ನಿಂತರು. ಆ ಸಮಯದೊಳಗೆ ಚಕ್ಕಡಿ ಒಳಗೆ ಹೋಗುತ್ತಿದ್ರು ಅವರು ಅಥಣಿಯಿಂದ ಸವದತ್ತಿಗೆ. ಶಿವಯೋಗ ಸಾಧನೆ ನಡೀತಿತ್ತು. ದಾರಿ ಒಳಗೆ ಅಲ್ಲಲ್ಲಿ ಅವರಿಗೆ ಪೂಜೆಗೆ ವ್ಯವಸ್ಥೆ ಮಾಡ್ತಿದ್ರು. ಪೂಜೆ ಮಾಡ್ಕೋಂತ ಶಿವಯೋಗ ಸಾಧನೆ ಮಾಡ್ಕೋತ ಹರಗುರು ಜಂಗಮ ಮೂರ್ತಿಗಳನ್ನು ಕರ್ಕೊಂಡು ಹೋಗುತ್ತಿದ್ದರು. ಒಂದು ದಿವಸ ಸರ್ವತ್ನೊಳಗೆ ಚಕ್ಕಡಿ ಒಳಗೆ ಹೋಗೋ ಸಮಯದೊಳಗೆ ಹೆಂಗೋ ಆಗಿ ದಾರಿ ತಪ್ಪಿ ಒಬ್ಬನ ಹೊಲದಾಗ ಹೋದ್ರ ಚಕ್ಕಡಿ.
ಹೊಲದಾಗ ಒಬ್ಬ ರೈತ ಮಲ್ಕೊಂಡಿದ್ದ. ಅವನ ಹೊಟ್ಟಿ ಮ್ಯಾಲ ಶಿವಯೋಗಿಗಳು ಇದ್ದಂತಹ ಚಕಡಿ ಗಾಲಿ ಹಾಯ್ತು. ಶಿವ ಶಿವ ಅಂಥೇಳಿ ಚೀರಿದ. ಶಿವಯೋಗಿಗಳು ಚಕ್ಕಡಿಯನ್ನು ನಿಲ್ಸಾಕ ಹೇಳಿದರು. ಇಳಿದು ಕಂದೀಲ್ ಹಿಡಿದು ನೋಡ್ತಾರ, ಒಬ್ಬ ರೈತನ ಹೊಟ್ಟಿ ಮ್ಯಾಲ ಗಾಲಿ ಹಾದಿತ್ತು. ಶಿವಯೋಗಿಗಳು ಕರುಣಾದೃಷ್ಟಿಯನ್ನು ಹರಿಸಿ ಅವನ ತಲೆ ಮೇಲೆ ಕೈಯಾಡಿಸಿ, ನಿನಗೇನಾಗ್ಯದಪ್ಪ ಅಂತ ಕೇಳಿದರು. ಯಪ್ಪ, ನನಗೇನಾಗಿಲ್ಲ, ನನ್ನ ಹೊಟ್ಟಿ ಮೇಲೆ ಏನೋ ಒಂದು ಹಾದಂಗೆ ಆತ ಅಷ್ಟ, ಆದ್ರೆ ನನಗೇನೂ ಆಗಿಲ್ಲ ಅಂಥೇಳಿ ಶಿವಯೋಗಿಗಳ ಪಾದಕ್ಕೆ ನಮಸ್ಕರಿಸಿ ಅತ್ಯಂತ ಚೈತನ್ಯ ಭರಿತನಾಗಿ ನಿಂತ. ಅಂದ್ರೆ ಚಕ್ಕಡಿ ಹಾದ್ರೂ ಸಹಿತ ಕೇವಲ ಶಿವಯೋಗಿಗಳ ಕರುಣಾದೃಷ್ಟಿ ಬಿದ್ದಿದ್ದಕ್ಕೆ ಅವಂಗ ಏನು ತೊಂದರೆ ಆಗಲಿಲ್ಲ. ಅಂದ್ರೆ ಎಂಥ ಕಷ್ಟ ಬಂದ್ರೂ ಸಹಿತ ಮಹಾತ್ಮರ ಒಂದು ಕರುಣಾದೃಷ್ಟಿ ನಮ್ಮ ಮೇಲೆ ಇತ್ತಪ್ಪ ಅಂದ್ರೆ ಅಲ್ಲಿ ನಮ್ಮ ರಕ್ಷಣೆ ಆಗೋದು ನಿಶ್ಚಿತ. ಇಷ್ಟು ನಾವೆಲ್ಲರೂ ಸಹಿತ ಮನಸ್ಸಿನೊಳಗೆ ದೃಢ ಸಂಕಲ್ಪ ಮಾಡಿ ಸಾಗಬೇಕು ನೋಡ್ರಿ. ಅಲ್ಲಿಂದ ಅದ ರೈತ ಏನು ಮಾಡಿದ ಅಂತಂದ್ರೆ, ಸವದತ್ತಿ ಮಾರ್ಗವನ್ನು ಅವ್ರಿಗೆ ತೋರ್ಸಾಕ ಕಂದಿಲಿಡ್ಕೊಂಡು ಮುಂದೆ ಹೊಂಟ. ಬೆಳಗಾಗೋದ್ರೊಳಗೆ ಸವದತ್ತಿಗೆ ಬಂದ ಅವರ ಚಕ್ಕಡಿ ತಲುಪಿತ್ತು. ಸವದತ್ತಿ ಊರ ಆರಂಭಕ್ಕನ ಅಲ್ಲಿ ಹಿರಿಯರು, ಅಲ್ಲಿದ್ದಂತಹ ಜಂಗಮರು, ಸಾಧುಗಳೆಲ್ಲರೂ ಸಹಿತ ಪಲ್ಲಕ್ಕಿಯನ್ನು ತಯಾರು ಮಾಡಿ ಪಲ್ಲಕ್ಕಿ ಒಳಗೆ Athani Shivayogiಗಳನ್ನು ಕುಂಡ್ರಿಸ್ಕೊಂಡು ಕರ್ಕೊಂಡು ಹೋಗ್ಬೇಕಂಥೇಳಿ ತಯಾರಿ ಮಾಡಿದರು. ಶಿವಯೋಗಿಗಳು ಏನು ಮಾಡಿದ್ರಂದ್ರೆ ಆ ಪಲ್ಲಕ್ಕಿ ಒಳಗೆ ಗುರುಗಳ ಪಾದುಕೆಗಳನ್ನಿಟ್ಟು ತಾವು ನಡ್ಕೋಂತನ ಹೋದರು. ಎಷ್ಟೊಂದು ನಿರ್ಹಂಭಾವ, ಎಷ್ಟೊಂದು ತ್ಯಾಗದ ಮನೋಭಾವನೆ, ಒಂದಿಷ್ಟನೂ ಸಹಿತ ನಾ ಅನ್ನುವ ಭಾವಿಲ್ಲ ಈ ಶಿವಯೋಗಿಗಳಿಗೆ. ಅಲ್ಲಿಂದ ಪುರಾಣ ಕಾರ್ಯಕ್ರಮ ನಡೆದಲ್ಲಿ ಹೋದರು. ಅಲ್ಲಿನೂ ಸಹಿತ ವಿಶೇಷವಾದಂಥ ಉಪದೇಶಗಳನ್ನು ಭಕ್ತರಿಗೆ ಮಾಡ್ತಿದ್ರು. ಅಲ್ಲಿ ಚನ್ನವೀರ ದೇಶಿಕ ಅನ್ನುವಂತಹ ಒಬ್ಬ ಮಹಾತ್ಮರು ಶಿವಯೋಗಿಗಳ ದರ್ಶನಕ್ಕಂಥೇಳಿ ಬರ್ತಾರೆ. ಅವರನ್ನು ನೋಡಿ ಶಿವಯೋಗಿಗಳ ಹೇಳ್ತಾರೆ, ನೀನು ದೊಡ್ಡ ಸ್ಥಾನದ ಅಧಿಕಾರಿಯಾಗತೀಯಪ್ಪ ಅಂಥೇಳಿಗಾರ ಅವರಿಗೆ ಆಶೀರ್ವಾದ ಮಾಡ್ತಾರೆ. ಅವರ ಆಶೀರ್ವಾದದ ಫಲವಾಗಿ ಚಿನ್ಮೂಲಾದ್ರಿ ಬೃಹನ್ಮಠದ ಮಹಾಸಂಸ್ಥಾನದ ಆಧಿಪತ್ಯ ಆ ಚನ್ನವೀರ ದೇಶಿಕ ಮಹಾಸ್ವಾಮಿಗಳಿಗೆ ಲಭ್ಯವಾಗತೈತಿ. ಇದೇ ರೀತಿನ ಎಲ್ಲ ಕಾರ್ಯಕ್ರಮಗಳು ಸಾಂಗವಾಗಿ ನಡೆದಿರ್ತಾವ. ಕಡೀ ದಿವಸ ಮಹಾ ಅನ್ನ ಸಂತರ್ಪಣೆ. ಏಳು ಸಾವಿರ ಜನ ಕೇವಲ ಚರಮೂರ್ತಿಗಳು ಅಂದ್ರೆ ಸ್ವಾಮಿಗಳನ್ನು ಬಂದಿರ್ತಾರೆ. ಅದರ ತಕ್ಕ ಜನಸಮೂಹ ಕೂಡಿತ್ತು. ಬಯಲೊಳಗನ ಊಟಕ್ಕೆ ಕುಂಡ್ರಾಕ ವ್ಯವಸ್ಥೆ ಮಾಡಿದ್ರು. ಕಾರ್ ಮೋಡ ಕವಿತು, ಮಿಂಚು ಗುಡುಗು ಸಿಡ್ಲು ಆರಂಭ ಆತು. ಈ ಗಾಳಿ ಮಿಂಚಿಗೆ ಹೆದರಿ ಊಟಕ್ಕೆ ಕುಂತವ್ರು ಎಲ್ಲರೂ ಬೆದರಿ ಓಡ್ಬೇಕನ್ನಿಸ್ತ ಅನ್ಸಾಕತ್ತು. ಅಷ್ಟನುಗ್ಡದ ಬಿದಿರಿ ಕುಮಾರಸ್ವಾಮಿಗಳು, ಹೇ ಅಥಣೀಶ, ಹೇ ಶಿವಯೋಗಿ, ನಿನ್ನ ಸನ್ನಿಧಾನವಿದ್ದರೂ ಸಹಿತ ಪ್ರಸಾದಕ್ಕೆ ಅಡಚಣೆಯೇ ಅಂಥೇಳಿಕರ ಮ್ಯಾಲ ಕೈ ಮಾಡಿ ಕೂಗಿದ್ರಂತ. ಒಳಗೆ ಕುಂತಂಥ ಶಿವಯೋಗಿಗಳು ಹೊರಗೆ ಬಂದ ಆಕಾಶದ ಕಡೆ ಒಂದು ಸಾರಿ ತಮ್ಮ ದೃಷ್ಟಿಯನ್ನು ಹರಿಸಿದ್ರಂತ. ಸುತ್ತಲೂ ಎಲ್ಲ ಕಡೆ ಸಾಕಷ್ಟು ಮಳೆ ಹೊಡಿತಿತ್ತು. ಆದರೆ ಎಲ್ಲಿ ಊಟಕ್ಕೆ ಕುಂತಾರೋ ಅಲ್ಲಿ ಮಾತ್ರ ಒಂದು ಹನಿನೂ ಸಹಿತ ಮಳೆ ಬರ್ತಿರ್ಕಿಲ್ಲ ಅಂತ ನೋಡ್ರಿ. ಎಂತಹ ಒಂದು ತಪಶ್ಶಕ್ತಿ, ಎಂತಹ ಒಂದು ಸಿದ್ಧಿ ಅಂತ ಈ ಅಥಣಿಯ ಮುರುಗೇಂದ್ರ ಶಿವಯೋಗಿಗಳಿಗಂತ. ಈ ಲೀಲೆಯನ್ನು ನೋಡಿ ಎಲ್ಲರೂ ಸಹಿತ ಶಿವಯೋಗಿಗಳ ಪಾದಕ್ಕೆ ಎರಗಿದರು. ಶಿವಯೋಗಿಗಳಂದರು, ಇದು ನನ್ನ ಶಕ್ತಿ ಅಲ್ಪ, ನಿಮ್ಮೆಲ್ಲರ ಭಕ್ತಿ, ಕೂಡಲ ಸಂಗಮನಾಥನ ಜಗಜ್ಯೋತಿ ಬಸವಣ್ಣನ ಕೃಪಾ ಅಪ್ಪ ಅಂತ ಹೇಳಿಕಾರ ಹೇಳಿದ್ರಂತ. ಅಷ್ಟು ಹೇಳಿ ಮತ್ತು ಅಥಣಿಗೆ ಬಂದರು. ಅಥಣಿ ಒಳಗೆ ಒಬ್ಬ ಸನ್ಯಾಸಿ ಬಂದ, ವಯೋವೃದ್ಧ, ಮೈ ನಡಗುತ್ತಿತ್ತು, ಗೋನಲ್ಲಾಡ್ತಿತ್ತು, ಜ್ವಲ ಸುರಿತಿತ್ತು, ಹಣಿ ಮ್ಯಾಲೆ ವಿಭೂತಿ, ವಿಶೇಷವಾದಂಥ ತೇಜೋಯುಕ್ತವಾದಂಥ ಮುಖ. ಹೊರಗೆ ಶಿವಯೋಗಿಗಳ ಬಂದು ನೋಡ್ತಾರ, ಯಾರು ನೀವು ಅಂಥೇಳಿ ಕೇಳಿದರು. ಇಲ್ಲ, ನಾನು ಕೂಡಲ ಸಂಗಮದಿಂದ ಬಂದನಿ ಅಂತ ಅಂದ ಆ ವಯೋವೃದ್ಧ ಜಂಗಮ. ಹಂಗಂದ್ರೆ ಇಲ್ಲೇ ನೀವು ಶಿವಾರ್ಚನೆಯನ್ನು ಮಾಡಿಕೊಂಡು ಪ್ರಸಾದ ಸ್ವೀಕಾರ ಮಾಡಬೇಕು ಅಂಥೇಳಿ ಶಿವಯೋಗಿಗಳು ಆ ಜಂಗಮ ವೃದ್ಧನಿಗೆ ಹೇಳ್ತಾರೆ. ಆವಾಗ, ಇಲ್ಲ, ನಾನು ಪ್ರಸಾದ ಮಾಡ್ತೀನಿ, ಲಿಂಗ ಪೂಜೆನೂ ಮಾಡ್ತೀನಿ, ಆದ್ರೆ ನನಗೆ ಮಾವಿನ ಹಣ್ಣಿನ ಸೀಕರಣೆ, ಹೂರಣದ ಹೋಳಿಗೆ ಇದು ಪ್ರಸಾದ ಬೇಕು ನನಗೆ ಅಂದ್ರೆ ಮಾತ್ರ ನಾ ಇಲ್ಲಿ ಪೂಜೆ ಮಾಡ್ಕೊಳ್ತೀನಿ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳಿಬಿಡ್ತಾನೆ ಜಂಗಮ. ಶಿವಯೋಗಿಗಳು ಹೇಳ್ತಾರೆ, ನೀವು ಸ್ನಾನ ಪೂಜಾದಿಗಳನ್ನು ಮುಗಿಸ್ರಿ, ನಿಮಗೆ ಬೇಕಾದಂತಹ ಶೀಕರಣಿ ಮತ್ತು ಹೋಳಿಗೆ ವ್ಯವಸ್ಥೆಯನ್ನು ಸಾಕ್ಷಾತ್ ಶಿವನ ಬಂದು ಮಾಡ್ತಾನೋ ಅಂತ ಹೇಳಿದ್ರು ಅವರು. ಮಠದೊಳಗೆಲ್ಲರಿಗೂ ಆಶ್ಚರ್ಯ, ಎಲ್ಲಿಂದ ಮಾವಿನ ಹಣ್ಣು ತರೋದು, ಒಮ್ಮೆ ಹ್ಯಾಂಗೆ ಹೋಳಿಗೆ ಮಾಡೋದಂತ ಹೇಳ್ಕ್ಯಾರ. ಅವರು ಸ್ನಾನಕ್ಕೆ ಹೋಗಿ ಬರಗುಡ್ದ ಕಟ್ಟಿ ಮೇಲೆ ಯಾರೋ ಒಂದು ಬುಟ್ಟಿ ಮಾವಿನ ಹಣ್ಣುಗಳನ್ನು ತಂದಿಟ್ಟು ಹೋಗಿದ್ರಂತ. ಶಿವಯೋಗಿಗಳ ಹೇಳ್ತಾರ, ಈ ಹಣ್ಣನ್ನು ಒಯ್ದು ಶೀಕರಣಿ ಮಾಡ್ರಿಪ್ಪ ಅಂಥೇಳಿ. ಅವ್ರದ್ದು ಲಿಂಗ ಪೂಜಾ ಮುಗಿದ ನೈವೇದ್ಯ ಸಮಯ ಆಗೋದಕ್ಕೆ ಯಾರೋ ಒಬ್ಬರು ಮನುಷ್ಯ ಒಂದು ಬುಟ್ಟಿ ತುಂಬ ಹೂರಣದ ಹೋಳಿಗೆಗಳನ್ನು ಮಾಡ್ಕೊಂಡು ಬಂದ. ಅದನ್ನು ತಂದಿಟ್ಟರು. ತೃಪ್ತಿ ಆಗುವ ಹಂಗೆ ಆ ವೃದ್ಧ ಜಂಗಮನಿಗೆ ಹೋಳಿಗೆ ಮತ್ತು ಶೀಕರಣಿಯನ್ನು ಬಡಿಸಿದರು. ಸಂತೋಷಪಟ್ಟ ಆ ಜಂಗಮ ರೂಪದ ವೃದ್ಧ ವೃದ್ಧ ರೂಪದ ಜಂಗಮ ಹೇಳ್ತಾನೆ, ಏನಂದ್ರೆ ನಾ ಇವತ್ತೊಂದಿನ ಇಲ್ಲೇ ವಸ್ತಿ ಮಾಡ್ತೀನಿ, ನಾನು ನೀನು ಇಬ್ಬರ ಒಳಗಿರೋದು, ಇವರೆಲ್ಲ ಹೊರಗಿರಲಿ ಅಂತ ಹೇಳ್ತಾನೆ. ಆವಾಗ ಶಿವಯೋಗಿಗಳು ಮತ್ತು ಆ ಜಂಗಮ ಇಬ್ಬರು ಒಳಗೆ ಮಲ್ಕೊಳ್ತಾರೆ. ಹೊರಗೆಲ್ಲ ಭಕ್ತರು ಭಜನೆಯನ್ನು ಮಾಡ್ಕೋತಿರ್ತಾರೆ. ಒಂದು ತಾಸಿನೊಳಗಂದ್ರೆ ಆ ಜಂಗಮ ಅದೃಶ್ಯನಾಗಿಬಿಟ್ಟಿರ್ತಾನೆ. ಶಿವಯೋಗಿಗಳು ಹೊರಗೆ ಬರ್ತಾರೆ. ಎಲ್ಲ ಭಕ್ತರು ಒಳಗೆ ಹೋಗಿ ನೋಡ್ತಾರೆ, ಯಾರೂ ಇಲ್ಲ. ಆವಾಗ ಎಲ್ಲ ಜನರಿಗೂ ಗೊತ್ತಾಯಿತು ಏನಂತಂದ್ರೆ, ಶಿವಯೋಗಿಗಳಿಗೆ ಭೇಟಿಯಾಗಲಿಕ್ಕೆ ಸಾಕ್ಷಾತ್ ಕೂಡಲ ಸಂಗಮನಾಥನ ಬಂದಿದ್ದ ಈ ವೃದ್ಧ ವೇಷದಿಂದ ಅಂಥೇಳಿ. ಎಂತಹ ಒಂದು ಶಕ್ತಿ ಈ ನಮ್ಮ Athani Shivayogiಗಳಿಗೆ. ನಾವು ಭೋಜನದಲ್ಲಿ ತಣಿದಿರುವುದರಿಂದ ಇಲ್ಲಿಯೇ ಇಷ್ಟದಂತೆ ಇಲ್ಲಿಯೇ ವಿಶ್ರಮಿಸುವುದಕ್ಕೆ ತಕ್ಕ ಮೃದುವಾದ ಹಾಸಿಗೆ ಮೊದಲಾದವುಗಳನ್ನು ಸಿದ್ಧ ಮಾಡಿ ಅಲ್ಲಿದ್ದವರೆಲ್ಲ ಸದ್ದು ಮಾಡದಂತೆ ಕಟ್ಟು ಮಾಡಿ ಹೊರಗೆ ಕಳುಹಿಸಿ ಬಳಿಕ ಅವರು ಕೆಲವು ಹೊತ್ತಾದ ಮೇಲೆ ಬಂದ ಆ ವೃದ್ಧ ಜಂಗಮ ಮೂರ್ತಿಯು ಬಯಲಾದುದನ್ನು ಕಂಡು ವಿಸ್ಮಯಗೊಂಡು, ಇದೇನು, ನಾವು ಎಲ್ಲರೂ ಬಾಗಿಲ ಮುಂದೆ ಕಾಯ್ಕು ಕಾಯ್ದು ಕುಳಿತಿರಲಾಗಿ ಅವರು ಹೊರಗೆ ಹೋಗುವುದಕ್ಕೆ ಬೇರೆ ದಾರಿಯೇ ಇಲ್ಲವಲ್ಲ. ಓಹೋ, ಅವರು ಕೂಡಲ ಸಂಗಮನೇ ಜಂಗಮ ಆಕಾರದಿಂದ ಬಂದು ಶಿವಯೋಗಿಯ ಮಂಗಳ ಗುಣಗಳನ್ನು ಪರೀಕ್ಷಿಸುವುದಕ್ಕಾಗಿ ದುರ್ಲಭವಾದ ವಸ್ತುಗಳನ್ನು ಬೇಡಿ ಶಿವಯೋಗಿಯು ತನ್ನ ಪ್ರಭಾವದಿಂದ ಬೇಡಿದುದನ್ನು ಬಡಿಸಿ ನೀಡಿ ತೃಪ್ತಿಪಡಿಸಿದ ಕಾರಣ ಬಯಲಾದನು. ಈ ಶಿವಯೋಗಿಯು ಅಲ್ಲಮಪ್ರಭುವಿನ ಪರಾವತಾರವೇ ಸರಿ. ಈತನಲ್ಲಿ ಬಸವೇಶನಿಗೆ ಇದ್ದಷ್ಟು ಭಕ್ತಿಯು, ಚನ್ನಬಸವಣ್ಣನಿಗಿದ್ದಂತಹ ಜ್ಞಾನವು, ಪ್ರಭುದೇವರಲ್ಲಿದ್ದಂತಹ ವೈರಾಗ್ಯವು ಒಂದೇ ಕಡೆ ಇರಬೇಕೆಂಬ ಕುತೂಹಲದಿಂದ ಬಂದು ನೆಲೆಸಿದುದು ನಿಶ್ಚಿಂತೆಯಿಂದ ಸರ್ವರು ನಾನಾ ವಿಧವಾಗಿ ಸ್ತುತಿಸಿದರು ಎಂಬಲ್ಲಿಗೆ ಐದನೆಯ ಅಧ್ಯಾಯಕ್ಕೆ ಮಂಗಲಂ. ಓಂ ಶಾಂತಿ ಶಾಂತಿ ಶಾಂತಿ.